ಗದ್ಯಪಾಠ ಒಂಬತ್ತು, ರಾಮಕೃಷ್ಣನ ಬೆಕ್ಕು. ಒಮ್ಮೆ ಕೃಷ್ಣದೇವರಾಯ ಹತ್ತಾರು ಜನರಿಗೆ ಸಣ್ಣ ಬೆಕ್ಕಿನ ಮರಿಗಳನ್ನು ಕೊಟ್ಟು ಅವನ್ನು ಸಾಕಲು ಅನುಕೂಲವಾಗುವಂತೆ ಒಂದೊಂದು ಹಸುವನ್ನು ಕೊಟ್ಟ. ಚಿತ್ರದಲ್ಲಿ ಕಾಣಿಸ್ತಾ ಇದ್ದಾನಲ್ವ, ಇವನು ಕೃಷ್ಣದೇವರಾಯ ಅರಸ. ಅವನು ತನ್ನ ಆಸ್ಥಾನದಲ್ಲಿರುವಂತಹ ಜನರಿಗೆ ಒಂದೊಂದು ಬೆಕ್ಕಿನ ಮರಿಗಳನ್ನು ಕೊಟ್ಟು ಅದನ್ನು ಸಾಕೋದಿಕ್ಕೆ ಅನುಕೂಲವಾಗುವಂತೆ ಏನು ಮಾಡ್ದ, ಒಂದೊಂದು ಹಸುಗಳನ್ನು ಸಹ ಕೊಟ್ಟ. ಏನಾಯಿತು, ಏನಕ್ಕೆ ಹಸು ಹಾಲು ಕೊಡುತ್ತೆ, ಬೆಕ್ಕಿನ ಮುಖ್ಯ ಆಹಾರ ಏನಾಗಿರುತ್ತೆ, ಹಾಲಾಗಿರುತ್ತೆ. ಆದ್ದರಿಂದ ಬೆಕ್ಕನ್ನ ಚೆನ್ನಾಗಿ ಸಾಕಲಿ ಅಂತ ಹೇಳಿ ಅವನು ಹಸುಗಳನ್ನು ಕೊಡ್ತಾ ಇದ್ದ. ಇದನ್ನು ನೋಡಿದಂತಹ ತೆನಾಲಿ ರಾಮಕೃಷ್ಣ, ಕೃಷ್ಣ ಕೃಷ್ಣದೇವರಾಯನ ಆಸ್ಥಾನದಲ್ಲಿರುವಂತಹ ಒಬ್ಬ ತೆನಾಲಿ ರಾಮಕೃಷ್ಣ ಹಾಸ್ಯ ಕವಿ, ಅವನೇನು ಅವನೇನು ಕೇಳ್ದ, ಮಹಾಪ್ರಭು ನನಗೂ ಒಂದು ಬೆಕ್ಕಿನ ಮರಿ ಕೊಡಿ ಎಂದ ತೆನಾಲಿ ರಾಮಕೃಷ್ಣ. ಅರಸ ಅವನಿಗೂ ಒಂದು ಬೆಕ್ಕಿನ ಮರಿ ಮತ್ತು ಹಸುವನ್ನು ಕೊಟ್ಟು, ನಿಮ್ಮಲ್ಲಿ ಯಾರು ಯಾರು ಚೆನ್ನಾಗಿ ಬೆಳೆಸುತ್ತೀರೋ ಅವರಿಗೆ ಬಹುಮಾನ ಕೊಡ್ತೇನೆ ಅಂತ ಹೇಳ್ದ. ತೆನಾಲಿ ರಾಮಕೃಷ್ಣ ಇವನು ಚಿತ್ರದಲ್ಲಿದ್ದಾನಲ್ವ, ಇವನಿಗೆ ಕೃಷ್ಣ ಇವನು ಕೇಳ್ದ, ಎಲ್ಲರಿಗೂ ಕೊಡ್ತಾ ಇದ್ದೀರಲ್ವ ಮಹಾಪ್ರಭು, ನನಗೂ ಒಂದು ಬೆಕ್ಕನ್ನು ಕೊಡಿ ಅಂತ. ಆವಾಗ ತೆನಾಲಿ ರಾಮಕೃಷ್ಣನಿಗೂ ಕೃಷ್ಣದೇವರಾಯ ಏನು ಮಾಡ್ದ, ಒಂದು ಬೆಕ್ಕು ಮತ್ತು ಒಂದು ಹಸುನ ಕೊಟ್ಟ. ನೀವು ಯಾ ನಿಮ್ಮಲ್ಲಿ ಯಾರು ಚೆನ್ನಾಗಿ ಈ ಬೆಕ್ಕನ್ನು ಸಾಕ್ತೀರಾ ಅವರಿಗೆ ನಾನು ಬಹುಮಾನ ಕೊಡ್ತೀನಿ ಅಂತ ಹೇಳಿ ಹೇಳ್ದ. ಮೂರು ತಿಂಗಳ ಬಳಿಕ ರಾಜನ ಆಜ್ಞೆಯಂತೆ ಎಲ್ಲರೂ ಬೆಕ್ಕುಗಳನ್ನು ಕರೆತಂದರು. ಬೆಕ್ಕುಗಳಿಗೆಂದು ರಾಣಿವಾಸದವರು ಒಂದೊಂದು ಬಟ್ಟಲು ಹಾಲನ್ನಿಟ್ಟರು. ಬೇರೆಲ್ಲ ಬೆಕ್ಕುಗಳು ಹಾಲನ್ನು ಕುಡಿಯಲಾರಂಭಿಸಿದಾಗ ರಾಮಕೃಷ್ಣನ ಬೆಕ್ಕು ಮಾತ್ರ ಸಿರ್ ಎಂದು ಮುಖ ತಿರುಗಿಸಿತು. ಅದನ್ನು ಕಂಡ ಅರಸ ಕೇಳಿದ, ರಾಮಕೃಷ್ಣ, ನಿನ್ನ ಬೆಕ್ಕೇಕೆ ಹಾಲು ಕುಡಿಯುತ್ತಿಲ್ಲ? ನೋಡಿ, ಆ ಬೆಕ್ಕುಗಳು ಮೂರು ತಿಂಗಳು ಆಗಿದ ತಕ್ಷಣ ಮತ್ತೆ ಅರಮನೆಗೆ ಬಂದಾಗ ಅಲ್ಲಿರುವಂತಹ ರಾಣಿವಾಸದವರು, ಅಂದರೆ ಅಲ್ಲಿರುವಂತಹ ಹೆಣ್ಮಕ್ಳು ಏನು ಮಾಡಿದ್ರು, ಎಲ್ಲ ಬೆಕ್ಕುಗಳಿಗೂ ಒಂದೊಂದು ಬಟ್ಲಲ್ಲಿ ಹಾಲನ್ನು ತಂದಿಟ್ರು. ಎಲ್ಲ ಬೆಕ್ಕುಗಳು ಹಾಲನ್ನು ಕುಡಿಯೋದಕ್ಕೆ ಪ್ರಾರಂಭ ಮಾಡಿದ್ವು. ಆದರೆ ತೆನಾಲಿ ರಾಮಕೃಷ್ಣನ ಬೆಕ್ಕು ಮಾತ್ರ ಹಾಲನ್ನು ನೋಡಿ ಏನು ಮಾಡ್ತು, ಮುಖನ ಒಂದು ಕಡೆಗೆ ತಿರುಗಿಸ್ಕೊಂತು. ಆವಾಗ ಏನಾಯಿತು, ರಾಜನಿಗೆ ಆಶ್ಚರ್ಯ ಆಯಿತು, ಇದ್ಯಾಕೆ ಎಲ್ಲ ಬೆಕ್ಕುಗಳು ಇಷ್ಟು ಚೆನ್ನಾಗಿ ಹಾಲು ಕುಡಿತಾ ಇದ್ದಾವೆ, ಈ ಬೆಕ್ಕು ಯಾಕೆ ಹಾಲು ಕುಡಿತಾ ಇಲ್ಲ ಅಂಥೇಳಿ ತೆನಾಲಿ ರಾಮಕೃಷ್ಣನ ಕೇಳಿದ್ರು, ಯಾಕೆ ನಿನ್ನ ಬೆಕ್ಕು ಹಾಲು ಕುಡಿತಾ ಇಲ್ಲ ಅಂಥೇಳಿ. ಆವಾಗ ಅವನು ತೆನಾಲಿ ರಾಮಕೃಷ್ಣ ಹೇಳ್ದ, ಮಹಾಪ್ರಭು, ಬೆಕ್ಕುಗಳಿಗೆ ಕಣ್ಣು ಮುಚ್ಚಿ ಹಾಲು ಕುಡಿಯೋದೊಂದು ದುರಭ್ಯಾಸ. ನನ್ನ ಬೆಕ್ಕು ಹಾಗೆ ಮಾಡಬಾರದು ಅಂತ ಮೊದಲ ದಿನ ಬಿಸಿ ಹಾಲನ್ನು ಕೊಟ್ಟೆ. ಕುಡಿದಾಗ ಅದರ ಮೀಸೆ ಸುಟ್ಟಿತು. ಮತ್ತೆ ಪ್ರತಿದಿನವೂ ಹಾಗೆ ಮಾಡಿದೆ. ಈಗ ಬೆಕ್ಕು ಹಾಲನ್ನೇ ಕುಡಿಯೋದಿಲ್ಲ ಎಂದ ರಾಮಕೃಷ್ಣ. ಎಲ್ಲ ಬೆಕ್ಕುಗಳನ್ನು ಕಣ್ಮುಚ್ಕೊಂಡು ಹಾಲು ಕುಡಿತವೆ, ಅದು ದುರಾಭ್ಯಾಸ ಆಗಿದೆ. ನಾನು ಏನು ಮಾಡಿದೆ, ಯಾ ನನ್ನ ಬೆಕ್ಕು ಆ ಥರ ಬುದ್ಧಿ ಕಲಿಬಾರ್ದು ಅಂತ ನಾನು ಮೊದಲನೇ ದಿನ ಬಿಸಿ ಹಾಲು ಕೊಟ್ಟೆ. ಅದು ಏನು ಮಾಡ್ತು, ಮು ಅದ್ರ ಮೀಸೆನ ಸುಟ್ಕೊಂತು. ಅದಕ್ಕೆ ಅದು ಇವಾಗ ಹಾಲು ಕುಡಿಯೋದನ್ನೇ ಬಿಟ್ಬಿಟ್ಟಿದೆ ಮಹಾಪ್ರಭು ಅಂತೇಳಿ ಕೇ ಹೇಳ್ದ. ಆದರೆ ನಿನ್ನ ಬೆಕ್ಕು ಬೇರೆಲ್ಲ ಬೆಕ್ಕುಗಳಿಗಿಂತ ದಪ್ಪವಾಗಿದೆಯಲ್ಲ, ಅದು ಹೇಗೆ ಎಂದು ಪ್ರಶ್ನಿಸಿದ ಅರಸ. ಆದರೆ ನಿನ್ನ ಬೆಕ್ಕು ಮಾತ್ರ ತುಂಬ ಚೆನ್ನಾಗಿದೆಯಲ್ಲ, ಅದು ಕಾರಣ ಏನು ಅಂತ ಹೇಳಿ ಕೇಳಿದಾಗ, ಮಹಾಸ್ವಾಮಿ, ಪ್ರಾಣಿಗಳು ತಮ್ಮ ಆಹಾರಕ್ಕಾಗಿ ಇನ್ನೊಬ್ಬರನ್ನು ಅವಲಂಬಿಸೋಲ್ಲ. ಹಾಲು ಹಾಲಿ ಹಾಲಿಲ್ಲದೇ ಇದ್ದರೇನಂತೆ, ನನ್ನ ಬೆಕ್ಕು ಪ್ರತಿದಿನವೂ ಬೇಕಾದಷ್ಟು ಇಲಿ ಮತ್ತು ಪಾರಿವಾಳಗಳನ್ನು ತಿನ್ನುತ್ತಿತ್ತು, ಅದಕ್ಕೆ ಅದು ದಪ್ಪವಾಗಿದೆ ಎಂದ ರಾಮಕೃಷ್ಣ. ಡೈಲಿ ಆ ಪ್ರಾಣಿಗಳು ಬೇರೆ ಆಹಾರಕ್ಕೋಸ್ಕರ ಯಾರನ್ನೂ ಅವಲಂಬಿಸಲ್ಲ, ಅವು ತಮಗೆ ತಾವೇ ಆಹಾರನ ಹುಡುಕೊಂತವೆ. ಹಾಲು ಕುಡಿಲಿಲ್ಲ ಅಂದಿದ್ರೇನು, ಇದೇನು ಮಾಡುತ್ತೆ ನನ್ನ ಬೆಕ್ಕು ಡೈಲಿ ಇಲಿ ಮತ್ತು ಪಾರಿವಾಳಗಳನ್ನ ತಿಂದು ಇಷ್ಟು ದಪ್ಪವಾಗಿದೆ ಅಂಥೇಳಿ ಹೇಳ್ದ. ರಾಜ ಸುಪ್ರೀತನಾಗಿ ಈ ಬೆಕ್ಕು ನಮ್ಮಲ್ಲೇ ಇರಲಿ ಎಂದ. ಸರಿ, ಇದು ತುಂಬ ಒಳ್ಳೆ ಬೆಕ್ಕು ಅಂತ ಹೇಳಿ ರಾಜ ಈ ಬೆಕ್ಕು ನನ್ನ ಹತ್ರನೇ ಇಟ್ಕೊತೀನಿ ಅಂತ ಹೇಳಿ ಕೇಳಿದ್ರು. ಬೆಕ್ಕಿನ ಹಿಂದೆ ರಾಮಕೃಷ್ಣ ಬೆಕ್ಕಿನ ಹಿಂದೆ ಬಂದ ಹಸು ಎಂದ ಎಂದು ಕೇಳಿದ ರಾಮಕೃಷ್ಣ. ಬೆಕ್ಕು ಮಾತ್ರ ಅವರೇ ಇಟ್ಕೊತಾರೆ, ಹಂಗಾದ್ರೆ ಹಸುನು ಅವರೇ ಇಸ್ಕೊಬಿಡ್ತಾರೆ ಅಂತ ಹೇಳಿ ಅವನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಏನಂದ, ಬೆಕ್ಕು ಏನು ಮಾ ಹಸು ಏನು ಮಾಡಲಿರಾ ಮಹಾರಾಜ ಅಂತ ಕೇಳಿದಾಗ, ಅದು ಗೋದಾನ, ಹಸು ನಿನಗೇ ಇರಲಿ ಎಂದು ನಕ್ಕು ನುಡಿದ ಅರಸ. ನಾನು ಗೋದಾನ, ಹಸುನ ದಾನವಾಗಿ ಕೊಟ್ಟಿದ್ದೀನಿ, ಅದನ್ನು ಮತ್ತೆ ತಗೊಳ್ಳಲ್ಲ ಅಂತ ಹೇಳಿ ರಾಜ ಹೇಳಿದ್ರು. ಇದು ರಾಮಕೃಷ್ಣನ ಬೆಕ್ಕು.